ಆಂಟಿ ಅವ್ರ ಮನೆಗೆ ಹೋಗಿದ್ರಲ್ಲ, ಏನಂತ ಹಾರಾಡಿದ್ಲ ಅವಳು ಲೀಲಾ? ಹ್ಞೂ ಹಾರಾಡ್ತಾಳ ಇಂಥವ್ರು ಅವ್ರನ್ನ ಏಸ್ ಮಂದಿನ ನೋಡ್ರಿಕಿಲ್ಲ, ಅಷ್ಟು ರೆಕ್ಕಿ ಪುಕ್ಕ ಅಷ್ಟು ಕತ್ತರಿಸಿ ಒಗೆದು ಬಂದಿನಿ. ಭಾಳ ಹಾರಾಡನ್ನ ಐತಿಕಿದು ವಾಲ್ಗ. ಅಷ್ಟು ಲಘು ಸುಮ್ಮನೆ ಅಲ್ಲ ಆಕಿ. ಅಯ್ಯೋ ಭಾಳ ಲೋಪರ್ ಇದ್ದಾಳ ಆಂಟಿಕಿ, ಕೆಟ್ಟ ಮಂಡಿ ಅವಳು. ಆಕಿ ಮಂಡಿ ಅಂದ್ರೆ ನಾ ಜಗ ಮಂಡಿ ಹಾಕಿನಿ. ಹ್ಞೂ ಇಷ್ಟಕ್ಕ ಸುಮ್ಮ ಆದ್ಲು ಬೇಸಿ, ಮತ್ತೇನಾರ ಭಾಳ ಹಾರಾಡಕತ್ಲ ಅಂದ್ರೆ ಹಾಂ ಇನ್ನೊಂದೈತಿ, ಆ ಅಸ್ತ್ರ ಉಪಯೋಗಿಸ್ತಾನೆ. ಅವ್ರ ಅವ್ಗೂ ಬೇಸಿಗೆ ಹೇಳಿ ಬಂದೀನಿ, ಮೊದಲೇ ಕೈಕಿಗೆ ಲಗ್ನ ಮಾಡು, ಹಾಂ ಇಲ್ಲ ಅಂದ್ರೆ ಊರಾಗ ಇರೋ ಬರೋ ಗಂಡಸರ್ನೆಲ್ಲ ಬಟ್ಟಿಗೆ ಹಾಕಂತಾಳ ಅಂತ ಹೇಳಿ ಬಂದೀನಿ ನೋಡು. ಅಯ್ಯೋ ಅದು ಅವ್ರ ತಾಯಿ ಸರಿ ಇದ್ರೆ ಇದ್ಯಾಕೆ ಹಿಂಗತಿ ಹಾಕಿತ್ತು? ಅವ್ರ ತಾಯಿನೇ ಸರಿ ಇಲ್ಲ, ಮಕ್ಳಿಗೇನು ಬುದ್ಧಿನೇ ಹೇಳಲ್ಲ ಆಕಿ. ಹೇಳ್ಬೇಕವ, ಹೇಳಿಕಂದ್ರೆ ಹ್ಯಾಂಗ? ಇಲ್ಲ ಅಂದ್ರೆ ಮಾನ ಮರ್ಯಾದೆ ಒಟ್ಟು ಹೊಕ್ಕತ್ ನೋಡತ್ತಿ. ಹೇ ಬಂದೀನಿ, ಏನಾಗತ್ತ ಗೊತ್ತಿಲ್ಲ. ಆದ್ರೆ ಮುದುರ್ಕೊಂಡಂಕ್ರು ಸುಮ್ಮನೆ ಅದಾಳ. ಆದ್ರೆ ಅವ್ರ ವೈನಿ ಚಲೋ ಅದಾಳ, ಕಿಲಿಲ್ಲ ವೈನಿ ಹುಡುಗಿ ಭಾಳ ತಿಳುವಳಿಕೆ ಇದ್ದಿದ್ದೈತೆ ನೋಡೋದು. ಹ್ಞೂ ತುಂಬ ಒಳ್ಳೆಯವಳು. ಆದ್ರೆ ಆಕಿ ಲೀಲಾ ಇದ್ದಾಳಲ್ಲ, ನೀವು ಅನ್ಕೊಂಡಷ್ಟು ಸುಲಭ ಅಲ್ಲ. ಹಾಂ ಯಾಕಂದ್ರೆ ಆಕಿನ ನಾನು ನೋಡ್ಬಿಟ್ಟಿನಿ. ಆಗಾಗ ಅವ್ರ ಅಣ್ಣನ ಹತ್ರ ಬರ್ತಿದ್ಲಲ್ಲ, ಹಾಂ ಅವಾಗೆಲ್ಲ ನೋಡೀನಿ ಈಕಿ ರಂಗಿನ ಆಟನ. ಆಕಿ ಒಂಥರ ಗುಮ್ಮನ ಗುಸ್ಗಿದಾಳ. ಎಂತಾಕಿರ ಯಾಕಿರೋಳಕ ಈಗ ಅಂಕರು ಸದ್ಯದ ಮಟ್ಟಿಗೆ ಮುಚ್ಕೊಂಡಿರ್ತೀನಿ ಅಂತ ಹೇಳ ನೋಡು ತಂಗಿ, ಮುಂದೆ ಏನಾಗತ್ತೇನು. ನಿನ್ನ ಸಹಾಯ ಇರ್ಲಿಕ್ಕಂದ್ರೆ ಇಷ್ಟೆಲ್ಲ ಹಾಕಿದ್ದೀನೇ ಇಲ್ವಾ? ಯಾವ ಜನ್ಮದ ಋಣ ಆಯ್ತೋ ಏನೋ. ಹಂಗೆ ಯಾಕಂತೀರಿ ಆಂಟಿ? ಒಂದು ಹೆಣ್ಣಿನ ಭಾಳ ಹಾಳಾಕಿರ್ಬೇಕಾದ್ರೆ ನೋಡ್ಕೊಂಡು ಅದು ಹೆಂಗ್ರಿ ಸುಮ್ಮಿರೋದು? ಎಲ್ಲರಿಗೂ ನಿನ್ನಂಥ ಗುಣ ಇರ್ಬೇಕಲ್ವ? ಹಾಳು ಮಾಡೋರು ಭಾಳ ಮಂದಿ ಇರ್ತಾರವ ಈಗಿನ ಕಾಲದಾಗ. ಬಳ ಎಣ್ಕೆ ಎಷ್ಟು ನೋಡು ಸಿಗ್ತಾರ ಚಲೋ ಮಾಡೋರು. ಹ್ಞೂ ಆ ಎಲ್ಲರೂ ಇನ್ನೊಬ್ರ ಜೀವನ ಹಾಳಾಗ್ಲಿ ನಾವು ಚಂದಗಿರ್ಲಿ ಅನ್ನಾರ ಭಾಳ ಈಗಿನ ಕಾಲದಾಗ. ನಮಗ ಅಂತ ಬುದ್ಧಿ ಇಲ್ವಾ ಆಂಟಿ? ಆದ್ರೂ ಯಾವುದಕ್ಕೂ ಒಂದು ಕಣ್ಣಿಟ್ಟಿರಿ ಆಕಿಲ್ಲ ಅಂದ್ಮ್ಯಾಗ. ಸೈರಾ ಬಣ್ಣ ಅಕ್ಕ ತಗೋ, ಜಾಮೂನ್ ಮಾಡೀನಿ. ಅತ್ತಿ ನೀವು ತಗೋರಿ ತಿನ್ರಿ, ಹೆಂಗಾಗ್ಯಾವ ಹೇಳ್ರಿ ತಿಂದು. ಏನವ ಯಾ ಖುಷಿಗೆ ಏನಾರ ಸ್ಪೆಷಲ್ ಅನ ಹೇಳ್ ಮತ್ತ. ಅಯ್ಯೋ ಅಕ್ಕ ಅಂಥದ್ದೇನಿಲ್ಲಕ್ಕ. ಇವತ್ತ ನನ್ನ ಜೀವನದಿಂದ ಅದೊಂದು ಕಂಟಕ ಅಂತೇಳಿ ಆಗಿತ್ತಲ್ಲ, ಆ ಕಂಟಕ ದೂರ ಆತಂತೇಳಿ ಸ್ವೀಟ್ ಮಾಡಿದ್ನೆ. ಚಲೋ ಆತು ಬಿಡವ್ವ, ಹಿಂಗೆ ಯಾವಾಗಲೂ ಖುಷಿ ಖುಷಿಯಿಂದ ಇರು. ಇನ್ನೊಂದು ಹೇಳ್ತೀನಿ ನೋಡು, ಯಾರನ್ನೂ ಅಟ್ಟು ನಂಬಕ್ಕೆ ಹೋಗಬೇಡ. ಗೆಳೆತನ ಯಾವಾಗಲೂ ಆ ಪಡಸಾಲೆ ಗಟ್ಟ ಇರ್ಬೇಕು. ಅಡಿಗೆ ಮಣ್ಣೆ ಮಠ ಬೆಡ್ರೂಮ್ ಮಠ ತಗೊಂಡು ಹೋಗ್ಬಾರ್ದು ಗೆಳತನನ. ಇಲ್ಲವಾ ಅಕ್ಕ, ಒಂದ್ಸತಿ ಕೈ ಸುಟ್ಕೊಂಡೇನಲ್ಲ ಮುಗೀತ. ಇನ್ನು ತಪ್ಪು ಒಟ್ಟ ಮಾಡಂಗಿಲ್ಲ. ಇನ್ನು ನಾನಾತು ನನ್ನ ಜೀವನ ಆತು, ಹಂಗತಿ ಇದ್ದು ಬಿಡ್ತೀನಿ. ನಮ್ಮ ಅತ್ತಿ ಹೆಂಗೆ ಹೇಳ್ತಾಳ ಹಂಗೆ ಕೇಳ್ತೀನಿ. ಹ್ಞೂ ಗುಲಾಬ್ ಜಾಮೂನ್ ಮಾತ್ರ ಭಾರಿ ಮಸ್ತಾಗ್ಯಾವ ನೋಡು. ನಿಮ್ಮ ಎಷ್ಟು ಮೆತ್ತಗಾಗ್ಯಾವ, ನಮ್ಮ ಒಂಥರ ಬಿರುಸು ಬರ್ತಾವ. ಅಕ್ಕ, ಜಾಮೂನ್ ಹಿಟ್ಟು ನಾದ್ತಿರ್ತೀಯಲ್ಲ, ಅವಾಗ ಒಂದು ಸ್ವಲ್ಪ ಹಾಲು ಹಾಕಿ ನಾದ್ಬೇಕು. ಹ್ಞೂ ಹಿಂಗೆ ಭಾಳ ಕಲ್ಸಾಡ್ಬಾರ್ದಕ್ಕ. ಹಿಂಗೆ ಕೈಲಿ ಹಿಂಗೆ ಮೂರು ಬಳಿಲಿ ಹಿಂಗೆ ಕೈ ಆಡ್ಸ್ಕೊಂತ ಹೋಗ್ಬೇಕು. ನೀನು ಏನು ಚಪಾತಿ ಹಿಟ್ಟಿನ ಗತಿ ನಾದಿ ಬಿಟ್ಟು ಆ ಜಾಮೂನ್ ಒಟ್ಟು ಚಲೋ ಆಗಂಗಿಲ್ಲ ನೋಡಕ್ಕ. ಹಂಗೆ ನಾದಿ ಇಟ್ಟು ಹಿಂದೆಗಡೆ ಎಣ್ಣೆ ಕರೆದು ಪಾಕ ಮಾಡಿ ಹಾಕ್ಬಿಟ್ರೆ ಮುಗಿತು ನೋಡಕ್ಕ. ಅಯ್ಯಯ್ಯೋ ದೇವ್ರು, ಅದಕ್ಕೆ ನಾನು ಜಾ ಗುಲಾಬ್ ಜಾಮೂನ್ ಹಂಗತಿ ಹಾಕಿದ್ದೆನವ. ನಮ್ಮ ಯಜಮಾನ್ರಂಕರು ಬೇಗ ಬೈತಿದ್ರು, ಅದು ಹೆಂಗೆ ನೀನು ಗುಲಾಬ್ ಜಾಮೂನ್ ಮಾಡಕ್ಕೆ ಬರಂಗಿಲ್ಲ ಅಂತೇಳಿ. ಈ ಟಿಪ್ಸು ಫಾಲೋ ಮಾಡ್ತೀನವ. ನಾನು ಹೆಂಗೆ ಮಾಡ್ತೀನಿ ಗೊತ್ತನ ರಶ್ಮಿ? ಚಪಾತಿ ಇಟ್ಟಿರ್ತತಲ್ಲ ಹಂಗತಿ ಬೇಷಾಗ ಮಿದ್ದಿ ಇಡ್ತಿದ್ ನಾನು ಹಿಟ್ಟನ್ನ, ಅದಕ್ಕೆ ಹಂಗತಿ ಹಾಕಿದ್ದು ಅನ್ವ. ಈ ಸತಿ ನೀ ಹೇಳ್ದಂಗ ಮಾಡ್ತೀನಿ ತಗೋ. ಅಯ್ಯೋ, ನಾನು ಏನು ಅಡುಗೆ ಶಾಣೆಕೆಲ್ಲ ಯಾಕ, ನಮ್ಮ ಅಕ್ಕ ಫೋನ್ ಹಚ್ಚಿದ್ನ್ಯಾ, ಹೆಂಗೆ ಮಾಡೋದು ಜಾಮೂನ್ ಅಂತ ಕೇಳಿದ್ನ್ಯಾ. ಆಕಿ ಹೇಳ್ಕೊಟ್ಲು ನಮ್ಮ paaru ಅಕ್ಕ. ನನಗೆ ಅಡುಗೆ ಒಳಗೆ ಅಷ್ಟೊಂದು ನನಗೇನು ಗೊತ್ತಿಲ್ಲ. ನಮ್ಮ ಅಕ್ಕ ಅಡುಗೆ ಒಳಗೆ ಎತ್ತಿದ ಕೈ, ಅಷ್ಟು ಚಲೋ ಅಡುಗೆ ಮಾಡ್ತಾಳ. ಹ್ಞೂ ಹೌದೇನಾ? ಆದಷ್ಟು ಲಘು ಈ ಮನ್ಯಾಗ ತೊಟ್ಲು ತೂಗ್ಲಿ. ಅದನ್ನ ತೂಗಾಕಂತ ನಾ ಬಂದೀನಿ ಈಗ. ನನ್ನ ಮನೆಗೆ ನೀ ಯಾಕೆ ಬಂದಿಲ್ಲ? ಅಷ್ಟು ಹೇಳಿದ್ರು ನಾಚಿಗಿಲ್ಲಲ್ಲ ನಿನಗೆ. ನಾಚಿಗೆ ಮಾನ ಮರ್ಯಾದೆ ಏನು ಇಲ್ಲೇ ಇಲ್ಲ ನಿನಗೆ. ಅತ್ತೇರ ಮೂರು ಬಿಟ್ಟಾರು ದೇಶಕ್ಕೆ ದೊಡ್ಡಾರಂತ್ರಿ. ಮಾಣಿಗೇಡಿ, ಇಷ್ಟೆಲ್ಲ ಆದ್ರೂ ಯಾಮಕ ಹೊತ್ಕೊಂಡ್ ಬಂದಿಲ್ಲ ನನ್ನ ಮನೆಗೆ. ನಾಚಿಗಿರಾಕಿಲ್ಲ ನಿನಗೆ? ಹೆಣ್ಣನ ನೀನು? ಮುಚ್ಕೊಂಡೇನು ಬಾಯ್ನ. ನಮ್ಮ ಅತ್ತಿಗೆ ಏನಾರ ಮಾತಾಡಿದ್ರ ಅಂದ್ರೆ ಬಾಯನ್ ಹಲ್ಲ ಮುರಿತೀನಿ ನೀನು. ಯಾಕ? ವಾ ವಾ ವಾ, ಅತ್ತಿ ಸೊಸಿ ಎಟ್ಟು ಜೀವಪ್ಪ. ಏ ಮಿಟಕ್ಲಾಡಿ, ನಾವು ಅತ್ತಿ ಸೊಸಿ. ಹಾ, ಅದನ್ನೇ ನೀ ಹೇಳ್ತಿಲ್ಲ. ನಾವು ಜೀವರ ಇರ್ತೀವಿ, ಕಿತ್ತಾಡಾರ ಕಿತ್ತಾಡ್ತೀವಿ, ನಿನಗೆ ಯಾಕೆ ಬೇಕು ನಮ್ಮ ನೀವು ಸಬರಿ? ನಿನಗೆ ಅಷ್ಟು ಹೇಳಿದ್ರು ಎದಕ್ಕೆ ಬಂದಿ ನಮ್ಮ ಮನೆಗೆ? ಹಾ, ಎದಕ್ಕೆ ಬಂದಿ? ಬರುವಂತ ಅವಶ್ಯಕತೆ ಬಂತು ಬಂದಿನ. ಇನ್ನು ಮ್ಯಾಗಿಂದ ನನ್ನ ಟಿಕಾಣಿ ಇಲ್ಲೇ. ನೀ ಯಾವಳಲೆ ನಮ್ಮ ಮನೆಗಿರಾಕ? ನಿನಗೆಲ್ಲ ಬಿಡಿಸಿರ್ಬೇಕಲ್ಲ. ಈಗ ನನ್ನ ಹೊಟ್ಟೆಯಾಗ ನಿನ್ನ ಗಂಡನ, ಹ್ಞೂ ಅಂದ್ರೆ ಚಂದ್ರಂದು ಪಾಪ ಬೀಳಕತ್ತತಿ. ಏ ಮಾನ್ಗಡಿ, ಏನಂತ ಹೇಳಕತ್ತಿಲ್ಲ ನೀನು? ಮತ್ತ ಹೊಸ ನಾಟಕ ತಕೊಂಬಂದೆಲ್ಲ ನೀನು? ನಡಿ ಹೊರಗ. ಇನ್ನು ಹೋಗೋ ಮಾತೇ ಇಲ್ಲ, ಇನ್ನು ನಾ ಇಲ್ಲೇ ಇರೋದು. ಹಿಡ್ಕೊಲೇಕಿ ಕೈನ ರಶ್ಮಿ, ಹೊರಗೆ ದಬ್ಬುನು. ನೀವು ನನ್ನ ಏನಾದರೂ ಮನೆಯಿಂದ ದಬ್ಬಿದ್ರೆ ಪರಿಣಾಮ ಸರಿ ಇರಂಗಿಲ್ಲ. ಯಾಕಂದ್ರೆ ನಾನೀಗ ಕಂಪ್ಲೇಂಟ್ ಕೊಟ್ಟು ಬಂದಾಗೈತಿ. ನಂದು ಒಂದ ಒಂದು ಕೂದ್ಲ ಎಳಿ ಅಳಗಾಡ್ತಂದ್ರೆ ನೀನು, ನಿನ್ನ ಮಗ, ನಿನ್ನ ಸೊಸಿ ಕಂಬಿ ಹಿಂದೆ ಇರ್ಬೇಕಾಗತ್ತ. ನೀವಿಬ್ರು ಅತ್ತಿ ಸೊಸಿ ಸೇರಂದ್ರೆ ನಾ ಸವಾ ಸೇರ. ವಾವ್, ಜಾಮೂನ್ ಮಾಡ್ಬಿಟ್ಟಿ. ಹ್ಞೂ ಅಂದ್ರೆ ವಂಶದ ಕುಡಿ ನನ್ನ ಹೊಟ್ಟೆ ಬೆಳೆಯಕತ್ತಂತೇಳಿ ಇಷ್ಟು ಖುಷಿಯಿಂದ ಇಷ್ಟು ಸಂಭ್ರಮ ಆಚರಿಸಕತ್ತೀರಲ್ಲ. ಹ್ಞೂ thank you ಅಕ್ಕ, ನನಗೋಸ್ಕರ ಜಾಮೂನ್ ಮಾಡಿದ್ದಕ್ಕೆ. ನಾ ಬರ್ತೀನಂತ ನೀನು ಮೊದಲೇ ಗೊತ್ತಿತ್ತನ? ಸ್ವೀಟ್ ಅಕ್ಕ. ಇನ್ನ ಇಲ್ಲೇ ಟಿಕ್ಕಾಣಿ ನಂದು. ಒಳಗೆ ಹೋದೆ ಅಂದ್ರೆ ಕಾಲ ತಗೋತೀನಿ ನಿನ್ನ. ಹಾಂ, ಯಾ ಅಧಿಕಾರದ ಮೇಲೆ ಇಲ್ಲಿ ಬಂದಿಲ್ಲ ನೀನು? ಅಯ್ಯ ಅಧಿಕಾರನ ನಿನ್ನ ಗಂಡನ ಹ್ಞೂ ಕೂಸು ನನ್ನ ಹೊಟ್ಟೆ ಬೆಳೆ ಹಾಕತ್ತೈತಿ, ಇದಕ್ಕಿನ್ನ ಬೇಕಾ ನನಗೆ? ನಿನ್ನ ಗಂಡ ಬರ್ತಾನಲ್ಲ ಅವಾಗ ಅವ್ನು ಕೇಳು. ಈಗ ನನಗೆ ಸುಸ್ತು ಭಾಳ ಆಕತ್ತೈತಿ, ಹಾಂ ಒಂದು ಏಟ ಹೋಗಿ ಮಕ್ಕೋತೀನಿ. ಎಲ್ಲೈತಿ? ಹಾಂ ಸರಿ. ಹ್ಞೂ ಜಾಮೂನ್ ಮಾತ್ರ ಸೂಪರ್. ಇಷ್ಟರ ಲೋಪರ್ ಅದಾಳ ಇವಳು, ಏನು ಹೇಳಕತ್ತಾಳ ಈಕಿ? ನಾ ಹೇಳಿಲ್ಲ ಆಂಟಿ, ಇಂಥದ್ದೊಂದು ಏನಾರ ಎಬ್ಸೆ ಎಬ್ಸ್ತಾಳ ಅಂತೇಳಿ. ಅಯ್ಯೋ ಆಕಿನ ಏನು ಅನ್ಕೊಂಡ್ರಿ ನೀವು? ಹ್ಞೂ ಒಂದ ದಾರಿ ಮುಣಗಕ್ಕೆ ಅದಾಳ ಅಂತ ತಿಳ್ಕೊಂಡ್ರನ? ಆಕಿಗೆ ನೂರ ಎಂಟು ದಾರಿ ಅದಾವು. ಅತ್ತಿರಿ ಮುಂದೆ ನನ್ನ ಕತಿ ಹ್ಯಾಂಗ್ರಿ, ನಾ ಏನು ಮಾಡ್ಲಿ ರೀ? ಇವ್ರು ಸರಿ ಹೋಗ್ಯಾರ ಅನ್ನೋರಾಗ ಮತ್ತೆ ಇಂಥದೊಂದು ಸಮಸ್ಯೆ ಬಂತಲ್ರಿ ಅತ್ತಿ, ನಾ ಏನು ಮಾಡ್ರಿ ಅತ್ತಿ? ನಾವಲ್ರಿ, ನಾನು ಊರಿಗೆ ಹೋಗ್ತೀನ್ರಿ ಅತ್ತಿ. ದುಡುಕಿ ನಿರ್ಧಾರ ತಗೋಬೇಡ, ಸಮಾಧಾನ ಮಾಡ್ಕೊ. ಏ ಹುಚ್ಚಿ, ನೀನು ಮನೆ ಬಿಟ್ಟು ಹೋದ್ರೆ ಇನ್ನೂ ಆಕಿಗೆ ಹಾಸ್ ಕೊಟ್ಟಂಗಾಗತ್ತ. ಇಷ್ಟೆಲ್ಲ ನೋಡಿ ನಾ ಹ್ಯಾಂಗಿರ್ಲಿ? ಮನೆಗೆ ಬಂದು ಒಕ್ಕರ್ಸ್ಕೊಂಡ್ರೆ ಬೇರೆ ಪ್ರೆಗ್ನೆಂಟ್ ಅದಾಳಂತಕಿ, ನನ್ನ ಸಹಿಸ್ಕೊಳಕ್ ಆಗವಲ್ದಕ್ಕ. ಆಂಟಿ ಇದ್ರಾಗ ಒಂದ್ ಏನೇ ಐತಿ, ನೀವು ಒಂದ್ ಸ್ವಲ್ಪ ಸೋಸಿ ನೋಡ್ರಿ. ನನಗೇನು ದಿಕ್ಕ ತೋಚವಲ್ದಲ್ಲ ಯವ್ವ. ಹಾಂ ಏನು ಮಾಡ್ಕೊಂಡ್ ಕುಂತ ಯವ್ವ ಹುಡುಗಿದು, ಏನು ಮಾಡ್ಕೊಂಡ್ ಕುಂತ ಯವ್ವ ನನ್ನ ಮಗ? ಹಾಂ ಬಂಡಿಗೆಲ್ಲ ತಲೆ ಮ್ಯಾಗ ಬಿದ್ದಂಗೆ ಆತಲ್ಲ ಯವ್ವ. ಏನು ಎಲ್ಲ ಸಮಸ್ಯೆ ಮುಗೀತನ್ನೋರೊಳಗ ಮತ್ತು ಬಿರ್ಗಾಳಿನ ಬಂದು ಹೋಗ್ಕೊಂತಲ್ಲ ತಂಗಿ. ನಾನು ನಿಮಗೆ ಹೇಳ್ದೆ ಇಂಥದ್ದೊಂದು ಏನಾರ ನಾಟಕ ಹಾಕೊಂಡ್ ಬರ್ತಾಳ ಅಂತೇಳಿ. ನೋಡ್ರಿ ಆಂಟಿ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು. ನಿಮ್ಮ ಮಗ ಒಬ್ಬವನ ಇಲ್ಲಿ ಈಕಿಗೆ ಈಕಿಗೆ ನೂರ ಎಂಟು ದಾರಿ ಅದಾವು. ಈಕಿಗೆ ಮಾತ್ರ ನೀವು ಸರ್ರೇ ಪಾಠನ ಕಲಿಸ್ಬೇಕು. ನೀವು ಹೆದರಿದ್ರಿ ಮುಗಿದು ಹೋತ್ ನೋಡು. ನನಗಂಕ್ರು ಏನು ದಿಕ್ಕ ತೋಚವಲ್ದ ಯವ್ವ, ಆಕಾಶನ ತಲೆ ಮ್ಯಾಗ ಬಿದ್ದಂಗೆ ಆಕತತಿ. ಎಲ್ಲ ಮುಗೀತನ್ನೋರೊಳಗ ಇದೇನು ಬಂತ ತಂಗಿ? ಹಾಂ ಎಷ್ಟರ ಲೋಪರ್ ಇರ್ಬೇಕು, ಮನೆಗೆ ಬಂದ ಒಕ್ಕರ್ಸ್ಕೊಂಡ್ಬಿಟ್ಲಲ್ಲೇ ವೈಕಿ. ನನಗೆ ಯಾಕೋ ಇದ್ರಾಗ ಏನೋ ಐತೆ ಅನ್ನಿಸ್ತತಿ. ಈಗೀಗ ಮಾತ್ರ ನೂರ ಎಂಟು ದಾರಿ ಅದಾವ ಆಂಟಿ, ವಿಚಾರ ಮಾಡ್ರಿ. ಏನು ಮಾಡ್ಬೇಕಂತ ಒಂದು ಗೊತ್ತಾಗವಲ್ದು. ನನ್ನ ಜೀವನ ಹಾಳಾತ್ರಿ ಯವ್ವ. ದುಃಖದಾಗ ಮತ್ತ ಕೋಪದಾಗ ತಲಿ ಓಡಂಗಿಲ್ಲ. ತಲಿ ಕೆಡಿಸ್ಕೋಬೇಡ, ಯೋಚನೆ ಮಾಡು, ಯಾವ್ದಾರ ಒಂದು ದಾರಿ ಸಿಕ್ಕ ಸಿಗ್ತತಿ.